ಜನಗಳ ಬಂದು ಬೇಡ್ಕೊಂಡು ಕೋಟಿಲಿಂಗೇಶ್ವರ ದೇವಸ್ಥಾನ ಬೇಡ್ಕೊಂಡು ಈ ದೇವಸ್ಥಾನ ಕೋಟಿಲಿಂಗ ದೇವರನ್ನ ಬೇಡ್ಕೊಂಡು ಈ ಊರಿನ ಇಂಪ್ರೂವ್ಮೆಂಟ್ ಮಾಡಬೇಕು, ಈ ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡಬೇಕು, ಇಲ್ಲಿ ಬಂದಿರೋ ಎಲ್ಲಾ ಜನಗಳು ದೇವರುಗಳು ಆಶೀರ್ವಾದ ಕೊಡ್ಬೇಕಂತ ಹೇಳ್ಬಿಟ್ಟು ಅಣ್ಣ ಇವ್ರು ಸ್ವಾಮೀಜಿ ತೀರೋದ್ರು ಪರವಾಗಿಲ್ಲ, ಬಟ್ ಅವ್ರ ಬ್ರದರ್ ಜೊತೆಲಿದ್ದಾರೆ, ಮೇಡಮ್ ಅವರು ಇದ್ದಾರೆ, ಕುಮಾರಿ ಮೇಡಮ್ ಅವರು ಇದ್ದಾರೆ. ಇನ್ನೂ ದೇವಸ್ಥಾನ ಮುಂದೆ ಮುಂದೆ ದೇವರ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿ ಶಿವನೇ ಕೇಳ್ಕೊಂಡು ಈ ದೇವಸ್ಥಾನ ಇನ್ನೂ ಬೆಳಿಬೇಕು. ಈ ಕೋಲಾರ ಜಿಲ್ಲೆದಲ್ಲಿ ಇನ್ನೂ ಕೋಲಾರ ಜಿಲ್ಲೆದಲ್ಲಿ ಇನ್ನೂ ಡೆವಲಪ್ಮೆಂಟ್ ಆಗ್ಬೇಕಂದ್ರೂ ಈ ಕರ್ನಾಟಕ ಸ್ಟೇಟಲ್ಲಿ ಒಳ್ಳೆ ವಿಶ್ವಾಸಿಗಳು ಒಳ್ಳೆ ವ್ಯಕ್ತಿಗಳು ಬಂದು ಈ ಜನಗಳು ಒಳ್ಳೆದಾಗಿ ನಡೀಬೇಕಂತ ಹೇಳಿ, ನಿಮ್ಮ ಮಳೆ ಕರೆಕ್ಟ್ ಟೈಮ್ ಬರಬೇಕು, ವಿಷ ಅಗ್ರಿಕಲ್ಚರ್ ಮಾಡೋ ಚೆನ್ನಾಗಿ ಮಾಡಬೇಕು, ಪ್ರಾಣಿಗಳು ಬದುಕಬೇಕು ಅಂತ ಹೇಳಿ ಎಲ್ಲ ಸಮಸ್ಯೆಗಳು ಕೇಳ್ಕೊಂಡು ಈ ದೇವರ ಮಹಾಶಿವರಾತ್ರಿ ಒಳ್ಳೆದೇ ನಡಿಬೇಕಂದ್ಕೊಂಡು ಮಾತು ಮುಗಿಸ್ಕೊಂಡು ಜೈ ಕರ್ನಾಟಕ, ಜೈ ಭಾರತ್.
ಅವರೋಗೀಣ
திருக்கார் குமாரம் சதாசிவ யோராமேமஹே காத்தம் யஜ்ஞாய
ಜೈ ಸಾಂಬಶಿವ ಸದ್ಗುರು ಸ್ವಾಮಿ. ಪಾದಂ ಯಜ್ಞವದೇ.
ஏ சஸ்திரஸ்னः சுஸ்தே மனுஷ்யேभ्यः குஞ்சிகா.
ಮಾಧ್ಯಮ ಮಿತ್ರರಿಗೆ ಸ್ವಾಗತ ಮತ್ತು ಮಹಾಶಿವರಾತ್ರಿಯ ಶುಭಾಶಯಗಳನ್ನು ಕೋರುತ್ತೇನೆ. ಇಡೀ ಜನಕೋಟಿಗೆ ಪರಮಾತ್ಮ ಪರಮೇಶ್ವರ, ಪಾರ್ವತಿ ಪರಮೇಶ್ವರ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ದೇಶ ಸುಭಿಕ್ಷವಾಗಿರಲಿ, ಒಳ್ಳೆ ಮಳೆ ಬೆಳೆ ಬರಲಿ, ದೇಶ ಒಳ್ಳೆಯದಾಗಲಿ, ಎಲ್ಲ ವರ್ಗದ ಎಲ್ಲ ಧರ್ಮದ ಜನ ಕೂಡ ಶಾಂತಿಯಿಂದ ಜೀವನ ಮಾಡುವಂಥ ಶಕ್ತಿಯನ್ನು ಪರಮಾತ್ಮ ಕರುಣಿಸಲಿ ಅಂತ ಪರಮಾತ್ಮನಿಗೆ ನಾವು ಪ್ರಾರ್ಥನೆ ಮಾಡೋಣ. ನಮ್ಮ ಜೊತೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರು, ಕಾರ್ಯಾಧ್ಯಕ್ಷರು ಸನ್ಮಾನ್ಯ ವಿರೂಪಾಕ್ಷ ಸಿರಣ್ಣ ಅವರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸಾದ್ ಬಾಬು, ನಮ್ಮ ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರಾದ ರಾಮಚಂದ್ರ, ಈ ಸಂಸ್ಥೆಯ ಮುಖ್ಯಸ್ಥರಾದ ಕುಮಾರ ಮತ್ತು ಮಂಜಣ್ಣ ಮತ್ತು ಎಲ್ಲ ರಾಜು ಮೂರ್ತಿ ನಾರಾಯಣ ಸ್ವಾಮಿ ಸ್ವಾಮಿ
ಸೀನಪ್ಪ.
ಎಲ್ಲ
ರಾಪ ಶ್ರೀಧರ್ನ.
ಮರ್ಚಿపోతుంది ಭೀಮೇಶ್.
ಭೀಮೇಶ್ ಭೀಮೇಶ್.
ಇವತ್ತು ತುಂಬ ಸಂತೋಷ ಆಯಿತು. ಎಲ್ಲ ದೇವಸ್ಥಾನಗಳು ಕುಮಾರಮ್ಮನವ್ರು ನಮ್ಮನ್ನ ದೇವ್ರನ್ನ ದರ್ಶನ ಮಾಡಿ ರಥೋತ್ಸವ ಮಾಡಿ, ನಾನು ಮತ್ತು ಕ್ಷೇತ್ರದ ಸದಸ್ಯರಂತ ಶ್ರೀಮತಿ ರೂಪಾ ಶಶಿಧರ್ ಒಳ್ಳೆಯ ವಿಜೃಂಭಣೆ ಸಾಗ್ತು. ಸಾವಿರಾರು ಜನ ಭಕ್ತಾದಿಗಳು ಕೂಡ ಕಂಡ್ವಿ.
ಸಾಂಬಶಿವ ಸ್ವಾಮೀಜಿಯವರು ಏನೆಲ್ಲ ಕಷ್ಟಪಟ್ಟು ಇದನ್ನು ಮಾಡಿದರು, ಅದಕ್ಕೆ ಪೂರಕವಾಗಿ ಏನೇ ಕಷ್ಟಗಳು ಬಂದರೂ ನಿಭಾಯಿಸಿಕೊಂಡು ಈ ಕೆಲಸವನ್ನು ಇನ್ನಷ್ಟು ಮುಂದೆ ಸಾಗಿಸ್ತಾ ಇದ್ದಾರೆ. ಇನ್ನೂ ಚೆನ್ನಾಗಿ ಅಭಿವೃದ್ಧಿಯಾಗಿದೆ, ತುಂಬ ಸಂತೋಷ ಆಗಿದೆ. ಆ ಭಗವಂತ ಪಾರ್ವತಿ ಪರಮೇಶ್ವರ ಒಳ್ಳೆ ಶಕ್ತಿ ಕೊಟ್ಟು ಇಲ್ಲಿ ಅತ್ಯುತ್ತಮವಾದಂಥ ಸೇವೆಯನ್ನು ಮಾಡಿಸ್ತಾ ಇದ್ದಾರೆ. ಇದಿನ್ನೂ ಪುರೋಭಿವೃದ್ಧಿ ಬರಲಿ. ಭಕ್ತಿ ಚಾನಲ್ ಕೂಡ ಯಾವಾಗೂ ನೋಡ್ತಾ ಇರ್ತೀನಿ ನಾನು. ಯಾವಾಗಲೂ ವೆಂಕಟೇಶ್ವರ ಇದರಲ್ಲಿ ಭಕ್ತಿ ಚಾನಲ್ ಆಂಧ್ರ ತೆಲಂಗಾಣದಲ್ಲಿ ಇರೋದರಲ್ಲಿ ಕೂಡ ಈ ನಮ್ಮ ಕೋಟ್ಲಿಂಗೇಶ್ವರದ್ದು ಯಾವಾಗೂ ಕೂಡ ದರ್ಶನ ಆಗ್ತಾ ಇರ್ತದೆ. ಮತ್ತು ಸಾಕಷ್ಟು ಅಭಿವೃದ್ಧಿ ಕೂಡ ಆಗಿದೆ. ಹೋದ ಸಾರಿ ಬಂದಾಗಕ್ಕಿಂತನೂ ಈಗ ಬಹಳ ಅಭಿವೃದ್ಧಿ ಆಗಿದೆ. ಇನ್ನು
ಹಾಗಾದರೆ ಕೋಲಾರ ಜಿಲ್ಲೆಗೆ ಕೆ ಎಚ್ ಮುನಿಯಪ್ಪನವರೇ ಕ್ಯಾಂಡಿಡೇಟು ಅಂತ ಹೇಳಿ ಹೇಳಲಾಗ್ತಾ ಇದೆ. ಅದೇನು ಕನ್ಫರ್ಮ್ ಆಗಿದೆಯಾ? ಆ ಹಿನ್ನೆಲೆಯಲ್ಲಿ ಇವತ್ತೇನು ಚಾಲನೆ ಕೊಟ್ಟ ಒಂದು ಉದ್ದೇಶನ ಇವತ್ತಿಂದನ ನಿಮ್ಮ ಚುನಾವಣಾ ಪ್ರಚಾರ ಪ್ರಾರಂಭ ಆಗಿದೆಯಾ ಅನ್ನೋದು?
ಇದು ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದ ಮೂಲ ಏನಂದರೆ, ನಾನು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾದಾಗ ನಮ್ಮ ಮುಖಂಡರು, ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಬ್ಲಾಕ್ ಪ್ರೆಸಿಡೆಂಟ್ಸ್ ಇವರೆಲ್ಲ ಒಟ್ಟಿಗೆ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ರು. ನಾವಲ್ಲಿ ಏನಾದರೂ ಗೆದ್ದು ಬಂದಾಗ ಈ ಎಲ್ಲ ದೇವರಿಗೂ ಕೂಡ ಅಭಿಷೇಕ ಮಾಡಿ ಪೂಜೆ ಮಾಡ್ತೀವಿ ಅಂತ. ಆ ಕೆಲಸ ಏಳೆಂಟು ತಿಂಗಳಿಂದ ಪೆಂಡಿಂಗ್ ನಿಂತು ಹೋಗಿತ್ತು. ಆ ಕೆಲಸವನ್ನು ಇವತ್ತು ಪೂರ್ತಿ ಮಾಡಿದ್ವಿ. ಈ ಪೂಜೆಗೂ ಇವತ್ತಿನ ಕಾರ್ಯಕ್ರಮಕ್ಕೂ ರಾಜಕೀಯಕ್ಕೂ ಸಂಬಂಧ ಇಲ್ಲ.
ಸರ್, ಆದರೆ
ವೆರಿ ಕ್ಲಿಯರ್ ಆಗಿ ಹೇಳ್ತೀನಿ, ಬೆರೆಸೋದು ಬೇಡ.
ಸರ್, ಮತ್ತೆ ಯಾರು ಸರ್ ಅಭ್ಯರ್ಥಿ ಹಂಗಾದ್ರೆ?
ಅಭ್ಯರ್ಥಿ ಹೈಕಮಾಂಡ್ ಯಾರನ್ನು ಕೊಟ್ಟರೆ ಅವರು, ನಾವೆಲ್ಲ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಕೊಡ್ತೀವಿ.
ಮತ್ತು ನಿಮಗೆ ಕೊಟ್ಟರೆ ನೀವೇ ಸ್ಪರ್ಧೆ ಮಾಡಲಿಕ್ಕೂ ರೆಡಿನಾ ಸರ್?
ಹೈಕಮಾಂಡ್ ಅವ್ರು ಏನು ತೀರ್ಮಾನ ಹೇಳಿದ್ರೆ ಅದಕ್ಕೆ ಬದ್ಧವಾಗಿರ್ತೀವಿ ಇಷ್ಟೇ. ಇನ್ನೂ ತೀರ್ಮಾನಗಳು ಯಾವುವೂ ಆಗಿಲ್ಲ, ಎಲ್ಲ ಊಹಾಪೋಹಗಳಿದೆ. ಹೈಕಮಾಂಡು ಏನು ತೀರ್ಮಾನ ಮಾಡ್ತಾರೆ ಗೊತ್ತಿಲ್ಲದೆ ನಾವು ಬೇರೆ ಏನು ಮಾತಾಡೋದಿಲ್ಲ. ಒಟ್ಟಾರೆ ಇಲ್ಲಿ ನಾವಾಗಲಿ ಬೇರೆಯವರಾಗಲಿ ಯಾರೇ ಆಗಲಿ ಅಭ್ಯರ್ಥಿಯನ್ನು ಗೆಲ್ಲಿಸೋದು ನಮ್ಮ ಕರ್ತವ್ಯ. ಶಾಸಕರಿದ್ದಾರೆ ಸುಮಾರು ಇವತ್ತು ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಆರಿದಾರಲ್ಲ, ಐದು ಐದು ಜನ ಇದ್ದಾರೆ.
ಐದು ಐದು.
ಆದ್ದರಿಂದ ನಾವು ಗೆಲ್ಲೋದು ಖಚಿತ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಜನ ನಾಯಕರಿದ್ದಾರೆ, ನಮ್ಮ ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ. ನಾವು ಒಟ್ಟಾರೆ ಕೆಲಸ ಮಾಡಿ ಲೋಕಸಭಾ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಳ್ಬೇಕು, ಕಾಂಗ್ರೆಸ್ ಪಕ್ಷನ ನ್ಯಾಷನಲ್ ಲೆವೆಲ್ನಲ್ಲಿ ಬಲಪಡಿಸಬೇಕು. ಜಾತ್ಯತೀತ ರಾಷ್ಟ್ರಗಳ ರಾಜ್ಯ ಪಕ್ಷಗಳ ಜಾತ್ಯತೀತ ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿ ನಾವಿವತ್ತು ಎಲೆಕ್ಷನ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಈ ಗಾಂಧೀಜಿಯವರ ಸಿದ್ಧಾಂತ ಎಲ್ಲ ಧರ್ಮ ಎಲ್ಲ ವರ್ಗದ ಜನ ನೆಮ್ಮದಿಯಾಗಿ ಬಾಳಿ ಬದುಕಬೇಕಾದ್ರೆ ಜಾತ್ಯತೀತ ವ್ಯವಸ್ಥೆ ಇರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನ ರಕ್ಷಣೆ ಮಾಡಲಿಕ್ಕೋಸ್ಕರ ಈ ಜಾತ್ಯತೀತ ವ್ಯವಸ್ಥೆ ಈ ದೇಶದಲ್ಲಿ ಉಳಿಬೇಕಾದ್ರೆ ಅದಕ್ಕೆ ನಾವೆಲ್ಲ ಸಂಪೂರ್ಣವಾಗಿ ಬೆಂಬಲವಾಗಿದ್ದು ಈ ಕೆಲಸವನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿ ಅಭ್ಯರ್ಥಿಯನ್ನು ಗೆಲ್ಸ್ಕೊಂಬರೋಣ.
ಸರ್, ರಾಜ್ಯದಲ್ಲಿ ನಿಮ್ಮದು ಗ್ಯಾರಂಟಿ ಸ್ಕೀಮ್ಸ್ ಜೊತೆಲಿ ಇವಾಗ ಮೋದಿ ಸ್ಕೀಮ್ ಅಂತ ಒಂದು ಬಂದಿದೆ ಸರ್, ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಕರ್ನಾಟಕ ರಾಜ್ಯ. ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗೆ ಅನ್ನಭಾಗ್ಯ ಪ್ರಾರಂಭ ಮಾಡಿದ ಎರಡು ಸಾವಿರದ ಹದಿಮೂರರಲ್ಲಿ ಮೊಟ್ಟ ಮೊದಲು ಅವರು ಮುಖ್ಯಮಂತ್ರಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ದೆ ನಾನು. ತದನಂತರ ಐದು ಕೆ ಜಿ ಆಗಿದ್ದದನ್ನು ಏಳು ಕೆ ಜಿವರೆಗೂ ತಗೊಂಡೋಗಿದ್ದರು. ಅದಾದ ಮೇಲೆ ಮತ್ತೆ ಮತ್ತೆ ನಮ್ಮ ಸರ್ಕಾರ ಬರಲಿಲ್ಲ. ಆಗ ಘೋಷಣೆ ಮಾಡಿದ್ರು, ನಾವು ಹತ್ತು ಕೆ ಜಿ ಅಕ್ಕಿ ಅಥವಾ ಐದು ಹತ್ತು ಕೆ ಜಿ ಧಾನ್ಯಗಳನ್ನು ಕೊಟ್ಟೆ ಕೊಡ್ತೀವಿ ಅಂತ. ಅಕ್ಕಿ ಕೇಂದ್ರ ಸರ್ಕಾರದ ನಮ್ಗೆ ಕೊಡದೇ ಇದ್ದ ಕಾರಣ ನಾವು ಅದಕ್ಕೆ ಬದಲಾಗಿ ಹಣವನ್ನು ಕೊಡ್ತಾ ಇದ್ದೀವಿ. ಏನು ಅಕ್ಕಿ ಬೆಲೆ ಅವತ್ತು ಕೇಂದ್ರ ಸರ್ಕಾರದ Food Corporation of India rate ಮೂವತ್ತ್ನಾಲ್ಕು ರೂಪಾಯಿ ಕೆ ಜಿ, ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿನಂತೆ ಸುಮಾರು ನಾಲ್ಕೂವರೆ ಕೋಟಿ ಜನರಿಗೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕಾರ್ಡ್ಗೆ ಇವತ್ತು ನಾವು ಕೊಡ್ತಾ ಇದ್ದೀವಿ. ನುಡಿದಂತೆ ನಡೀತಿದ್ದೀವಿ. ಐದು ಗ್ಯಾರಂಟಿಗಳನ್ನು ಜಾರಿ ಮಾಡಿ, ಶಕ್ತಿ ಯೋಜನೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ ಎಲ್ಲವನ್ನೂ ಕೂಡ ನಾವು ಕಾಲ ಕಾಲಕ್ಕೆ ಜಾರಿ ಮಾಡಿದ್ವಿ. ಸಾಕಷ್ಟು ಅದಕ್ಕೆ ಹಣನ ಖರ್ಚು ಮಾಡ್ತಾ ಇದ್ವಿ, ಹಣದ ತೊಂದರೆ ಇಲ್ಲ. ನಾವಿಷ್ಟೇ ಕೇಳ್ತೀವಿ, ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಒಂದು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಡಿ ಕೆ ಶಿವಕುಮಾರ್ ಇದೊಂದು ಮಹತ್ತರವಾದ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ದಾರೆ. ಅದಕ್ಕೆ ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತ ಆಶಾಭಾವನೆಯಿಂದ ನಾವಿದ್ದೇವೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ಗೆಲ್ಲುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಮ್ಮ ಯೋಜನೆಗಳು ನಿಜವಾಗ್ಲೂ ಕೂಡ ಫಲಪ್ರದವಾಗಿರೋದ್ರಿಂದ ನಮಗೆ ಆಶಾಭಾವನೆ ಇದ್ದೀವಿ. ನಾವೆಲ್ಲ ಸೀಟುಗಳು ಗೆಲ್ತೀವಿ.
ಸರಿ, ಈ- ಈ- ಈ ಬಾಂಬ್ ಬ್ಲಾಸ್ಟ್ ಬಗ್ಗೆ ಏನು ಹೇಳೋದು?
Thank you very much.
ಯಾವಾಗ ಆರೋಪಿಗಳನ್ನ ಪತ್ತೆ ಮಾಡೋ ಕಾರ್ಯ ಯಾವಾಗ ಆಗುತ್ತೆ, ಹೇಗೆ ಆಗುತ್ತೆ ಸರ್?
ಕಾನೂನು ಪ್ರಕಾರ ಜರುಗಿಸ್ತಾ ಇದ್ದಾರೆ. ಮಾನ್ಯ ಆ ಗೃಹ ಸಚಿವರು ಪರಮೇಶ್ವರ್ ಅವರು ಅದನ್ನು ಬಹಳ ಸೀರಿಯಸ್ ಆಗಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ತಪ್ಪಿತಸ್ಥರನ್ನ ಕ್ರಮ ಜರುಗಿಸೋದು ಸರ್ಕಾರದ ಕರ್ತವ್ಯ, ಕೆಲಸ ಅವ್ರು ಮಾಡ್ತಾರೆ. ತಮಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ತಮಗೆಲ್ಲ ಒಳ್ಳೆಯದಾಗಲಿ. Thank you.
ಓಂ ಶಾಂತಿ. ನಮ್ಮ ಪೂಜ್ಯ ಗುರುಗಳಾದಂಥ ಲಿಂಗೈಕ್ಯ ಶ್ರೀ ಶ್ರೀ ಸಾಂಬಶಿವಮೂರ್ತಿ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕಾರ. ಇವತ್ತಿನ ದಿವಸ ಈ ಒಂದು ಪುಣ್ಯಕ್ಷೇತ್ರ ಕೋಟಿಲಿಂಗೇಶ್ವರದಲ್ಲಿ ಇದೊಂದು ಭೂ ಕೈಲಾಸ ಅಂತ ಹೇಳ್ಬೋದು. ನಮ್ಮ ಪೂಜ್ಯ ಲಿಂಗೈಕ್ಯ ಸ್ವಾಮಿಗಳು ಸಾಂಬಶಿವಮೂರ್ತಿಯವರು ಇದನ್ನು ಸ್ಥಾಪನೆ ಮಾಡಿ ಹೋಗಿದ್ದಾರೆ. ಇವತ್ತಿನ ದಿವಸ ಒಂದೇ ಕಡೆ ಕೋಟಿಲಿಂಗ ದರ್ಶನ ಮಾಡುವಂಥ ಮಹಾಶಿವರಾತ್ರಿ ಇದು. ಆ ಮಹಾನ್ ಶಿವರಾತ್ರಿ ದಿವಸ ಆ ಒಂದು ಶಿವನ ಭಕ್ತಿಯಿಂದ ಈ ಒಂದು ದೇವಾಲಯದಲ್ಲಿ ವಿಜೃಂಭಣೆಯಿಂದ ಜಾತ್ರೆ ನಡೀತಿದೆ. ಐದು ದಿನದ ಜಾತ್ರೆ ಇದು. ಮೊದಲನೇ ದಿನ ನಾವು ಭಗವಂತ ತಾಯಿ ಪಾರ್ವತಿ ದೇವಿ ಶಿವನಿಗೆ ಅರ್ಶನದ ಕಾರ್ಯಕ್ರಮ ಇತ್ತು. ಅರ್ಶನವನ್ನು ಕೊಟ್ಟು ಅರ್ಶನವನ್ನು ಇಟ್ವಿ. ಮತ್ತು ಸಾಯಂಕಾಲ ಧ್ವಜಾರೋಹಣ ಇತ್ತು. ನಿನ್ನೆ ತಿರುಕಲ್ಯಾಣೋತ್ಸವ ಇತ್ತು ಪರಮೇಶ್ವರ ಪಾರ್ವತಿಯವರದ್ದು. ಇವತ್ತಿನ ದಿವಸ ರಥೋತ್ಸವ. ಭಕ್ತಾದಿಗಳು ನಾನಾ ರಾಜ್ಯಗಳಿಂದ ಮತ್ತು ಬೇರೆ ದೇಶಗಳಿಂದ ಸಹ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ಅವರೆಲ್ರಿಗೂ ಸಹ ಏನೇನು ಫೆಸಿಲಿಟೀಸ್ ಬೇಕು ಎಲ್ಲ ನಮ್ಮ ಒಂದು ಟೆಂಪಲ್ ಅಡ್ಮಿನಿಸ್ಟ್ರೇಷನ್ ಪರವಾಗಿ ಎಲ್ಲ ಸೌಕರ್ಯಗಳನ್ನು ನಾವು ಮಾಡಿಕೊಟ್ಟಿದ್ದೀವಿ. ಅನ್ನ ಸಂತರ್ಪಣೆಯೂ ಸಹ ಮಾಡಿದ್ವಿ. ಪ್ರತಿಯೊಬ್ಬರೂ ಸಹ ಒಂದೊಂದು ಲಿಂಗಕ್ಕೂ ಸಹ ಪೂಜೆ ಮಾಡಿ ಆ ಭಗವಂತನ ಒಂದು ಆಶೀರ್ವಾದವನ್ನು ಪಡೀತಿದ್ದಾರೆ. ಇದು ನಿಜವಾಗ್ಲೂ ಕಣ್ಣಿಗೆ ತುಂಬಿಕೊಳ್ಳುವಂಥ ಒಂದು ಖುಷಿ. ಆ ಭಗವಂತ ಎಲ್ರಿಗೂ ಒಳ್ಳೆ ಆಯುರ ಆರೋಗ್ಯ ಮತ್ತು ಒಳ್ಳೆ ಮಳೆ ಬೆಳೆಯನ್ನು ಕೊಟ್ಟು ಯಾವ ರೀತಿಯಾದಂಥ ವೈರಸ್ಸು ಸಹ ಈ ಒಂದು ಯಾವುದೇ ಈ ಒಂದು ಪ್ರಪಂಚಕ್ಕೆ ಬರದೇ ಇರೋಂಗೆ ಆ ಶಿವನಲ್ಲಿ ನಾವೆಲ್ಲೂ ಪ್ರಾರ್ಥನೆ ಮಾಡಿ ಆ ಭಗವಂತನ ಪಾದಗಳನ್ನು ಎಲ್ಲರೂ ಹಿಡಿದು ಒಳ್ಳೆ ಮಳೆ ಬೆಳೆ ಕೊಟ್ಟು ಎಲ್ಲರನ್ನೂ ಚೆನ್ನಾಗಿ ಇಡಬೇಕು. ಎಲ್ಲ ಈ ಈ ದೇಶ ಮಾತ್ರ ಅಲ್ಲ, ಪ್ರಪಂಚವನ್ನೇ ಚೆನ್ನಾಗಿ ಇಡಬೇಕು ಅಂತ ನಾವು ಅವನಲ್ಲಿ ಮೊರೆ ಇಟ್ಟುಕೊಂಡು ಮತ್ತೊಮ್ಮೆ ಈ ಒಂದು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ನಮ್ಮ ರಾಜ್ಯದ ಜನತೆಗೂ ಮತ್ತೆ ಎಲ್ಲ ರಾಜ್ಯಗಳ ಜನತೆಗೂ ಶುಭಾಶಯಗಳನ್ನು ಹೇಳ್ತಾ ಆ ನಮ್ಮ ಲಿಂಗೈಕ್ಯ ಪೂಜ್ಯ ಸ್ವಾಮಿಗಳ ಪಾದಗಳಿಗೆ ನಮಸ್ತಾ ಓಂ ಶಾಂತಿ.
ನಮಸ್ಕಾರ. ಎಲ್ಲ ಮಹಾ ಶಿವರಾತ್ರಿಯ ಭಕ್ತಂದಿರಿ ಭಕ್ತ ಇಲ್ಲಿ ಬಂದಂತ ನೆರೆದಿರೋ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ ಹೇಳ್ಕೊಳ್ಳೋದೇನೆಂದ್ರೆ, ಎಲ್ಲರ ಸೌಜನ್ಯದಿಂದ ಎಲ್ಲರಲ್ಲಿ ವಿಶ್ವಾಸದಿಂದ ಆ ದೇವರನ್ನು ಪ್ರಾರ್ಥಿಸಿಕೊಂಡು ಕೋಟಿಲಿಂಗ ಶಿವಲಿಂಗಗಳಲ್ಲಿ ಪ್ರತಿಯೊಬ್ಬರು ಮಾನವನ ದೃಷ್ಟಿ ಅಲ್ಲಿ ಶಿವಲಿಂಗದಲ್ಲಿ ಲೀನವಾಗಿ ಭಕ್ತಿಯಿಂದ ಇರಬೇಕೆಂದು ಕೇಳ್ಕೊಳ್ತೇವೆ. ನಮ್ಮ ಅಣ್ಣ ಸ್ವಾಮೀಜಿಯವರು ಬಹಳ ಕಷ್ಟಪಟ್ಟು ಈ ಕೋಟಿಲಿಂಗಗಳನ್ನ ನಮ್ಮ ಕುಟುಂಬದವರೆಲ್ಲ ಮಾಡಿ ಇವತ್ತು ನಮ್ಮ ಕುಮಾರಿ ಅವರು ಸರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮುಂದೆ ದಿನಗಳಲ್ಲೂ ಬಹಳ ಸೌಕರ್ಯದಿಂದ ಎಲ್ಲರಿಗೂ ಆಗುವಂತ ವಿಧ ವಿಧವಾಗಿ ಅವ್ರಿಗೆ ಏನು ಬೇಕೋ ಎಲ್ಲ ವಿಧವಾಗಿ ನಡೆಸ್ಕೊಳ್ತೀವಿ ಅಂತೇಳಿ ನಮ್ಮ ಆಡಳಿತ ಮಂಡಳಿ ಪರವಾಗಿ ತಮ್ಮೆಲ್ಲರೂ ಕೇಳ್ಕೊಳ್ತೇನೆ. ಈಗಾಗಲೇ ನಮ್ಮ ಎ ಡಿ ಎಂ ಕೆ ಅವರು ಕೇಳ್ತಾ ಇದ್ರು, ಇಡೀ ಕರ್ನಾಟಕದಲ್ಲಿ ಕೋಟಿಲಿಂಗ ದೇವಸ್ಥಾನವನ್ನ ಪ್ರಸಿದ್ಧಿಯಾಗಿರ್ಬೇಕು ಅಂತ. ಈಗಾಗಲೇ ಇಡೀ ರಾಷ್ಟ್ರದಲ್ಲಿ, ಇಡೀ ದೇಶದಲ್ಲಿ ನಮ್ಮ ಕೋಟಿಲಿಂಗ ದೇವಸ್ಥಾನ ಪ್ರತಿಷ್ಠೆಯಲ್ಲಿ ಇದೆ. ಆದರೆ ದೇವರು ಇಲ್ಲಿದ್ದಾರೆ, ಎಲ್ಲರೂ ಇಲ್ಲಿ ಇದ್ದಾರೆ. ಆದರೆ ಮಾಡಬೇಕಾಗಿರೋ ಕರ್ತವ್ಯ ಒಂದು ಭಕ್ತಿ, ವಿನಯತೆ, ಬಡವರಿಗೆ ಸಹಾಯ, ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡು ನಾವು ಯಾವುದೇ ಒಂದು ಜಾತಿ ಕುಲ ಮತಗಳೆಲ್ಲ ನಾವು ಬಿಟ್ಟು ಶಿವನೇ ದೇವರು, ಶಿವನೇ ನಾನು, ಶಿವನಲ್ಲಿ ನಾನಿದ್ದೀನಿ, ಎಲ್ಲರಲ್ಲೂ ನಾನಿದ್ದಾರೆ ಅಂತೇಳಿ ಈ ಕೋಟಿಲಿಂಗ ಶಿವಲಿಂಗ ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ. ಎಲ್ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ. ಈಗ ಬೆಳೆ ಬೆಳೆಗಳಿಲ್ಲದೆ, ಮಳೆ ಇಲ್ಲದೆ ಜನಗಳಲ್ಲಿ ಪರದಾಡ್ತಾ ಇರುವ ಸ್ಟೇಜಲ್ಲಿ ಆ ಶಿವನ ಆಜ್ಞೆಯಿಂದ, ಶಿವನ ಕೃಪೆಯಿಂದ ಖಂಡಿತ ಕೇವಲ ಮೂವತ್ತು ದಿನಗಳಲ್ಲಿ ಮಳೆ ಬರುತ್ತೆ ಅಂತ ನಂಬಿಕೆಯಿಂದ ಈ ಪೂಜೆಗಳನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರು ಬೇಡ್ಕೋಬೇಕಾದ್ರು ಮಳೆಗೋಸ್ಕರ, ತಮಗೋಸ್ಕರ, ದೇವರಿಗೋಸ್ಕರ. ನಮಸ್ಕಾರ.